ಅಥವಾ ಉಪ್ಪು ಬಿತ್ತು ಅಂದ್ರೆ ಒಡೆದು ಹೋಗ್ತದ. ಅದಕ್ಕೆ ನಾವೇನಾರ ಹೆಪ್ಪುಗೂಡಿಸ್ತೇವಂದ್ರ ಅದು ಗಟ್ಟಿ ಆಗ್ತದ. ಆ ಗಟ್ಟಿ ಆಗಿರ್ತಕ್ಕಂಥ ಹಾಲು ಆ ಭಗವಂತನ ಆಶೀರ್ವಾದ ಸಿಕ್ತು ಅಂತಂದ್ರೆ ಹಾಲು ಗಟ್ಟಿ ಆಗ್ತದ. ಹೆಪ್ಪು ಅಂತ ಪದಾರ್ಥದ್ರೊಳಗೆ ಕೂಡಿದಾಗ ಆ ಗಟ್ಟಿ ಆಗಿರ್ತಕ್ಕಂಥ ಹಾಲಿನೊಳಗೆ ಆ ಭಗವಂತನಿಗಾಗಿ ತನ್ನನ್ನು ತಾನು ಸಮರ್ಪಣೆಯನ್ನು ಮಾಡಿಕೊಂಡು ಪೆಟ್ಟು ತಿತ್ತು ಅಂದ್ರೆ ಆ ಪೆಟ್ಟು ತಿಂದಿರ್ತಕ್ಕಂಥ ಹಾಲನ್ನು ಅಂತ ಅಂಶ ಹೋಗಿ ಮೊಸರು ಆಗ್ತದ. ಆ ಮೊಸರಿಗೆ ಮತ್ತಷ್ಟು ಪೆಟ್ಟು ಕೊಟ್ಟಾಗ ಮಜ್ಜಿಗೆ ಆಗ್ತದ. ಆ ಮಜ್ಜಿಗೆಯಿಂದ ಅದ್ಭುತವಾಗಿರತಕ್ಕಂಥ ಒಂದು ಅಂಶ ಹೊರಗೆ ಬರ್ತದ, ಅದು ಬೆಣ್ಣೆ ಅನ್ನುವಂಥದ್ದು. ಆ ಬೆಣ್ಣೆ ಅನ್ನುವಂಥ ಅಂಶವನ್ನ ನಾವು ಕಾಸ್ದೇವತ್ತಂದ್ರ, ಅದಕ್ಕೆ ಅಗ್ನಿಯ ಶಾಖವನ್ನ ಕೊಟ್ಟಿದ್ದೇವತ್ತಂದ್ರ ಅದು ತುಪ್ಪ ಆಗ್ತದ. ತುಪ್ಪ ಆದಾಕ್ಷಣ ಇವತ್ತು ಹಾಲು ಅನ್ನುವಂಥದ್ದು ಇಟ್ಟಾಗ ಎಷ್ಟು ದಿನ ಬಳಕೆ ಬರ್ಬೋದು? 24 ಗಂಟೆ ಬಳಕೆ ಬರ್ಬೋದು. ಮೊಸರನ್ನ ಇಟ್ಟಾಗ ನಾಲ್ಕಾರು ದಿನ ಬಳಕೆ ಬರ್ಬೋದು. ಮಜ್ಜಿಗೆಯನ್ನಿಟ್ಟಾಗ ವಾರಗಟ್ಟಲೆ ಬಳಕೆ ಬರ್ಬೋದು. ಬೆಣ್ಣೆಯನ್ನಿಟ್ಟಾಗ ತಿಂಗಳಗಟ್ಟಲೆ ಬಳಕೆ ಬರ್ಬೋದು. ಆದ್ರೆ ತುಪ್ಪವನ್ನಿಟ್ಟಾಗ, ಅದರಿಂದೇ ಹುಟ್ಟಿರ್ತಕ್ಕಂಥ ತುಪ್ಪವನ್ನಿಟ್ಟಾಗ ಅದು ಅದ್ಭುತವಾಗಿರತಕ್ಕಂಥ ಜ್ಞಾನದ ಜ್ಯೋತಿಯನ್ನು ಬೆಳಗುತ್ತದನ್ನುವಂಥದ್ದನ್ನ ಈ ಹಾಲು ಮತ ಧರ್ಮದೊಳಗೆ ಅಡಿಗೆದ. ಇವತ್ತು ಹಾಲು ಮತ ಸಮಾಜದೊಳಗೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಪೂಜ್ಯ ಭಾವದಿಂದ ಕಾಣ್ತಾರ. ಏನೋ ಒಂದು ಶುಭ ಕಾರ್ಯ ನಡೆದಿತ್ತಂದ್ರ ಹಾಲು ಮತದವ್ರನ್ನ ಕರ್ಕೊಂಡು ಬಂದು ಬೋಣಿಗೆ ಮಾಡಿಸ್ರಿ ಅಂತಾರ. ಏನೋ ಒಂದು ಪೂಜಾ ನಡೆದಿತ್ತಂದ್ರ ಹಾಲು ಮತದವ್ರನ್ನ ಕರ್ಕೊಂಡು ಬರ್ರಿ, ಒಳ್ಳೇದಾಗ್ತದ ಅಂತಾರ. ಆದ್ರೆ ಹಾಲು ಮತ ಹಾಲಿನಂತದೈತಿ, ಅದ್ರೊಳಗಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಆ ಬೆಣ್ಣಿಗೆ ಯಾವ ರೀತಿಯಾಗಿ ಶಾಖ ಬರ್ತದ, ಆ ಮೊಸರಿಗೆ ಯಾವ ರೀತಿಯಾಗಿ ಭಗವಂತನ ಸ್ಪರ್ಶ ಆಗ್ತದ, ಇದೆಲ್ಲವನ್ನು ಪಡ್ಕೊಂಡಾಗ ಭಗವಂತನ ಸನ್ನಿಧಾನದೊಳಗೆ ಜ್ಯೋತಿಯಾಗಿ ಬೆಳಗುವಂತ ಶಕ್ತಿ ಹಾಲು ಮತದರೊಳಗೆ ಐತಿ ಅನ್ನೋಂಥದನ್ನ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕಾಗ್ತದ. ಆಗಲೇ ಎಲ್ಲ ಪರಮ ಪೂಜ್ಯರು ಹೇಳಿದ್ರು, ಉಪನ್ಯಾಸಕರು ಕೂಡ ಹೇಳಿದ್ರು. ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರು ಇವತ್ತಿನ ಕೆಟ್ಟ ಕಲಿಯುಗದೊಳಗ ನಟ್ಟ ನಡುರಾತ್ರಿ ಒಳಗ ಭಗವಂತನನ್ನ ಧರೆಗಿಳಿಸಿ ಮುಂಡಾಸವನ್ನ ಪಡಿತಾನಂತಂದ್ರ ಆ ಧರ್ಮದೊಳಗ ಹುಟ್ಟಿರ್ತಕ್ಕಂಥ ಪುಣ್ಯಾತ್ಮ ಆಗಿರ್ತಕ್ಕಂಥವನು ಇದ ಒಂದು ಧರ್ಮದೊಳಗ ನಾನು ಹುಟ್ಟಬೇಕಂತೇಳಿ ಭಗವಂತನಿಗೆ ಅಡಿಯಾಗಿ ಬೇಡಿಕೊಂಡು ಇವತ್ತು ಮಾಳಿಂಗರಾಯ ಮಾಳಿಂಗರಾಯ ಆಗಬೇಕಾಗಿತ್ತಂದ್ರ ಬೀರಲಿಂಗೇಶ್ವರರು ಹಲವಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ, ಇವತ್ತು ನಾವು ಶಾಸ್ತ್ರದೊಳಗೆ ಕೇಳ್ತೀವಿ, ಒಬ್ಬ ಗುರುವನ್ನ ಪಡಿಬೇಕಾಗಿತ್ತಂದ್ರ ತಪಸ್ಸು ಮಾಡಬೇಕು, ಕಷ್ಟ ಪಡಬೇಕು. ಆದ್ರೆ ಬೀರಲಿಂಗೇಶ್ವರರು ಒಬ್ಬ ಶಿಷ್ಯನನ್ನ ಪಡಿಬೇಕಾಗಿತ್ತಂದ್ರ ಹಲವಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಒಬ್ಬ ಮಾಯಿಕೋರ ಮಾಳಿಂಗರಾಯ ಅನ್ನುವಂಥವನ್ನ ಶಿಷ್ಯನನ್ನಾಗಿ ಪಡಿತಾನ. ಯಾಕ ಬೀರಲಿಂಗೇಶ್ವರರಿಗೆ ಶಿಷ್ಯ ಸಿಗಲಾಗಿದೆ, ಯಾಕ ಅವನಿಗೆ ಶಿಷ್ಯತ್ವಕ್ಕಾಗಿ ಬರಲಾಗಿದ್ರತ್ತಂದ್ರ ಬೀರಲಿಂಗೇಶ್ವರ ಸಾಮಾನ್ಯವಾಗಿರ್ತಕ್ಕಂಥವನಲ್ಲ.
ಉಗ್ರ ಉರಿನೇತ್ರದವನು ಬೀರಲಿಂಗೇಶ್ವರ ಕ್ವಾಣೇಶ್ವರ ದೈತನನ್ನ ಸಂಹಾರ ಮಾಡಿದಾಗ ಅವನ ಮುಂದೆ ಬರುವಂತ ಎಲ್ಲರೂ ಕೂಡ ಭಸ್ಮವಾಗಿ ಹೋಗ್ತಿದ್ರು. ಅಂತ ಒಬ್ಬ ಪುಣ್ಯಾತ್ಮ ಬೀರಲಿಂಗೇಶ್ವರ, ಅವನ ಪೂಜೆ ಮಾಡಬೇಕಾಗಿತ್ತಂದ್ರ ಸಾಮಾನ್ಯವರಿಂದ ಸಾಧ್ಯ ಇರಲಿಕ್ಕಿಲ್ಲ. ಅದ್ರ ನಿಟ್ಟಿನೊಳಗ ಭಗವಂತ ಬೀರಲಿಂಗೇಶ್ವರ ಮಹಿಮಾಪುರುಷ ಮಾಳಿಂಗರಾಯನನ್ನ ಶಿಷ್ಯನನ್ನಾಗಿ ಪಡಿತಾರ. ಆ ಶಿಷ್ಯನ ಮುಖೇನವಾಗಿ ಹಾಲು ಮತ್ತು ಧರ್ಮಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಪವಾಡಗಳನ್ನ ಮಾಳಿಂಗರಾಯನ ಮುಖೇನವಾಗಿ ಮಾಡಿಸಿಕೊಂಡು ಬರ್ತಾರ. ಆಗಲೇ ಎಲ್ಲರೂ ಹೇಳ್ದಂಗ ನಾವು ಎಷ್ಟು ಪವಿತ್ರವಾಗಿರ್ತಕ್ಕಂಥ ಭಂಡಾರ ಇವತ್ತ ಜಟ್ಟಿಂಗರಾಯನ.